ಇರೋದು ಇವತ್ತು ಚಾಲಕ ವರ್ಗ ಅಂತ ಚಾಲಕ ವರ್ಗಕ್ಕೆ ಬಂದ್ಬಿಟ್ಟು ಇವರು ಹೊರ ರಾಜ್ಯದಿಂದ ಬಂದು ಇಲ್ಲಿಗೆ ನಮ್ಮ ರಾಜಧಾನಿ ಬೆಂಗಳೂರ ರಾಜಧಾನಿಯಲ್ಲಿ ಬಂದ್ಬಿಟ್ಟು ಒಂದು ಹೊತ್ತಿನ ಊಟಕ್ಕೆ ಸಂಪಾದನೆ ಮಾಡ್ಕೊಂಡದವ್ರು ಅಂದಾಗ ಇವಳು ಏಕಾಏಕಿ ಆ ವ್ಯಕ್ತಿ ಮೇಲೆ ಕೈ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾನು ಇದನ್ನ ಆ ಆಟೋ ಚಾಲಕನಿಗೆ ಅವನು ಒಬ್ಬನಿಗೆ ಇವತ್ತು ಅನ್ಯಾಯ ಆಗಿದೆ, ಪ್ರತಿಯೊಬ್ಬರಿಗೂ ನಾಳೆ ಒಂದು ಇನ್ನೊಂದು ಥರ ಆಗಿಲ್ಲ ಅಂತ ಯಾವ ಗ್ಯಾರಂಟಿ ಇದೆ? ಅದಕ್ಕೆ ಇವತ್ತು ಅವನಿಗೆ ಒಂದು ನ್ಯಾಯ ದೊರಕಿಸ್ಕೊಡಿ ಅಂತ ತಮ್ಮ ಹತ್ರ ಕೇಳ್ತಾ ಇದ್ದೀವಿ. ಅದನ್ನ ಅವಳು ಸಾರಿ ಕೇಳೋದಕ್ಕಿಂತ ಫಸ್ಟ್ ಆಫ್ ಆಲ್ ಅವಳು ಸ್ಲಿಪ್ಪರ್ ಇವತ್ತು ಅವನಿಗೆ ಯಾವ ಥರ ಪಬ್ಲಿಕಲ್ಲಿ ನಿಂತ್ಕೊಂಡು ಹೊಡೆದಿದ್ದಾಳೆ ಅದೇ ಥರನ ನಿಮ್ಮ ಮೀಡಿಯಾದವ್ರ ಮುಂದೆ ನಿಂತ್ಕೊಂಡು ಅವಳು ಚಪ್ಪಲಿ ತಗೊಂಡು ಅವಳೇ ಹೊಡ್ಕೋಬೇಕು. ಹೊಡ್ಕೊಂಡ್ರೆ ನಮಗೂ ಒಂದು ಆಟೋ ಚಾಲಕರಿಗೆ ಇವತ್ತು ನಮ್ಮ ಬೆಂಗಳೂರು ಆಟೋ ಸೈನ್ಯದಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಚೇತನ್ ಸರ್ ಅವರಿಗೆ ಒಂದು ಬೆಲೆ ಸಿಗುತ್ತೆ. ಏನಕ್ಕಂತಂದ್ರೆ ಅವ್ರು ಇವತ್ತು ನೈಟ್ ಡೇ ಕಷ್ಟಪಟ್ಬಿಟ್ಟು ಇವತ್ತು ಅಲ್ಲಿ ಹೋಗ್ಬಿಟ್ಟು ಬೆಲೆ ಮಾಡ್ತಿದಾರೆ ಅಂದ್ರೆ ಒಂದು ತಪ್ಪು. ಮನುಷ್ಯ ಅಂದಮೇಲೆ ರೋಡಲ್ಲಿ ಬಂದ್ಮೇಲೆ ತಪ್ಪಾಗೋ ಸಹಜ, ಅದು
ಅಪಘಾತ ಆಕಸ್ಮಿಕ ಆಗುತ್ತೆ, ಬಟ್ ಅದಕ್ಕೆ ಅದೇನ್ ಸೊಲ್ಯೂಷನ್ ಬೇಕೋ ಅದು ಮಾಡಬೇಕು.
ಆಗೋದು ಸಹಜ. ಅದು ಏನು ಮಾಡ್ಬೇಕು ಅಂತ ಕಾನೂನು ಇದೆಯಲ್ವಾ, ಪೊಲೀಸ್ನವ್ರು ಅದಾರಲ್ವಾ, ಪೊಲೀಸ್ನಿಗೆ ಹೋಗಿ ಹೇಳ್ಬೋದಲ್ವಾ? ಆ ಕೆಲಸ ನಿನ್ನ ಕೈ ಕಾನೂನು ಕೈ ತಗೊಳ್ಳೋದಾದ್ರೆ ಪೊಲೀಸ್ ಏನಕ್ಕೆ, ಕಾನೂನು ಏನಕ್ಕೆ ನಿಮಗೆ? ಅದನ್ನ ನಾನು ಇಷ್ಟು ಮಾತ್ರ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಅವಳಿಗೆ ಇವತ್ತು ಅವಳು ಸಾರಿ ಕೇಳೋಕ್ಕಿಂತ ಫಸ್ಟ್ ಆಫ್ ಆಲ್ ಅವಳು ಚಪ್ಪಲಿ ತಗೊಂಡು ಅವಳು ಹೊಡ್ಕೋಬೇಕು. ಆ ವ್ಯಕ್ತಿಗೆ ಏನಿದೆ ಅದು ನ್ಯಾಯ ದೊರಕಿಸ್ಕೊಡ್ಬೇಕು. ಅವಳು ಇಲ್ಲಿಂದ ನಮ್ಮ ಕರ್ನಾಟಕದಿಂದ ಗಡಿಪಾರಾಗ್ಬೇಕು. ಅವಳಿಗೆ ಏನಾಗಬೇಕು ಅದು
ಸರ್, ನಿಮ್ಗೆ ಏನು ಈಗ ನಿಮ್ಮ ಅಧ್ಯಕ್ಷರಲ್ಲಿ ಹೋಗಿದ್ದಾರೆ, ಆಕ್ಚುಲಿ ಅಲ್ಲಿ ಸ್ಟೇಷನ್ಗೆ ಹೋಗಿದ್ದಾರೆ.
ಬನ್ನಿ ಹೇಳ್ತೀನಿ.
ಸೊ ಇವಾಗ ಅವ್ರು ಏನ್ ಹೇಳ್ತಾ ಇದ್ರು, ಅಧ್ಯಕ್ಷರು ಏನ್ ಹೇಳ್ತಾ ಇದ್ರು?
ನಮ್ದು ಅಧ್ಯಕ್ಷರು ಹೇಳೋದಕ್ಕಿಂತ ಇದು ತುಂಬಾ ವಿರೋಧ ಖಂಡಿಸ್ತಾ ಇದೀವಿ ನಾವು ಎಲ್ಲರೂ. ಯಾಕಂದ್ರೆ ಒಬ್ಬ ಚಾಲಕರಿಗೆ ಆದ್ರೆ ಇದು ಎಲ್ಲರಿಗೂ ಅನ್ಯಾಯ ಆದಂಗೆ. ಇದ್ರ ಮುಂದಿನ ದಿನಗಳಲ್ಲಿ ಇನ್ನೊಬ್ರು ಮಾಡ್ಬೋದು ಅದೇ ರೀತಿ. ಯಾಕಂದ್ರೆ ಒಬ್ಬ ಲಾಸ್ಟ್ ಟೈಮು ಒಬ್ಬ ಯುವತಿ ಅದ್ಯಾವುದೋ ಒಂದು ಘಟನೆ ಆಯಿತು. ಆ ಘಟನೆಯಲ್ಲಿ ಇಮಿಡಿಯೇಟ್ಲಿ ಒಂದು 12 ಅವರ್ಸಲ್ಲೇ ನಮ್ಮ ಚಾಲಕರನ್ನ ಹಿಡಿದು ಹಾಕಿದ್ರು. ಇವತ್ತು ಅದನ್ನ ಇನ್ನೂ ಅವರಿಗೆ ಆದ್ರೂ ಅವ್ರ ಮೇಲೆ ಕಂಪ್ಲೇಂಟ್ ಆಕ್ಷನ್ ಆಗಿಲ್ಲ, ಅವ್ರನ್ನ ಒಳಗಡೆ ಹಾಕಿಲ್ಲ. ಇದು ಯಾವ ನ್ಯಾಯ? ನಮ್ಮ ಚಾಲಕರಿಗೊಂದು ನ್ಯಾಯ, ಪಬ್ಲಿಕ್ಕಿಗೊಂದು ನ್ಯಾಯನಾ? ಇದು ಪ್ರತಿಯೊಬ್ಬರಿಗೂ ಒಂದೇ ರೀತಿಯಾಗಿ ಕಾನೂನು ಇದೆ. ಆ ಕಾನೂನಿನ ಚೌಕಟ್ಟಿನಲ್ಲಿ ನಾವು ಇರ್ತಾ ಇದ್ವಿ. ಆದರೂ ನಮ್ಮ ಮೇಲೇನೆ ಒಂದು ಅಪವಾದಗಳು ಜಾಸ್ತಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದನ್ನ ನಾವು ತುಂಬಾ ಖಂಡಿಸ್ತೀವಿ ನಾವು. ಇದನ್ನ ನಾವು ಆ ರೋಡ್ ಮೇಲೇನೆ ಒಂದು ಪಬ್ಲಿಕ್ಕಲ್ಲಿ ಒಂದು ನಮ್ಮ ಚಾಲಕರಿಗೆ ಚಪ್ಪಲಿ ತಗೊಂಡು ಹೊಡೆದಿದ್ದಾರಲ್ಲ, ಅದೇ ಪಬ್ಲಿಕ್ಕಲ್ಲಿ ಬಂದು ನಿಮ್ಮ ಮೀಡಿಯಾ ಮುಂದೆನೆ ಬಂದು ಸಾರಿ ಕೇಳಬೇಕು, ಪಬ್ಲಿಕ್ಕಲ್ಲೇ ಕೇಳಬೇಕು ಅನ್ನೋದೇ ನಮ್ದು.
ಸಾರಿ ಕೇಳೋಕ್ಕಿಂತ ಫಸ್ಟ್ ಸಾರಿ ಕೇಳಿದ್ರು ಕೂಡ ಅದು ಇವಾಗ ನಾನು ಕೇಳಿದ್ನಲ್ಲ ಈ ಕೆಲಸನೂ ಅವಳು ಮಾಡ್ಕೊಬೇಕು, ಅವರ ಮಾಡ್ಕೋಬೇಕು ಸರ್.
ಅವರೇ ಮಾಡ್ಕೊಳ್ಬೇಕು.
ಅವ್ರ ಕಾಲಲ್ಲಿ ಚಪ್ಪಲಿ ತಗೊಂಡು ಇವಾಗ ನಮ್ಮ ಚಾಲಕಿಗೆ ಯಾವ ಥರ ಹೊಡೆದಿದ್ದಾಳೆ ಅದೇ ಥರನ ಅವಳು ನಂದು ತಪ್ಪಾಯ್ತು ಅಂತ ಅವಳು 4 ಸರಿ ಅವಳು ಹೊಡೆದಿದ್ದಾಳೆ, ಅವಳು 5 ಸರಿ ಅವಳ ಕಪಾಳಕ್ಕೆ ಅವಳು ಹೊಡ್ಕೋಬೇಕು.
ಅವರವರೇ ಹೊಡ್ಕೊಂಡಾಗ ಒಂದು ಇದಾಗತ್ತೆ.
ಹೊಡ್ಕೊಂಡಾಗ್ಲೇನು ನಮ್ಮ ಆಟೋ ಡ್ರೈವರ್ಗಳಿಗೆ, ಕನ್ನಡದವರಿಗೆ ಫಸ್ಟ್ ಆಫ್ ಆಲ್ ನಮ್ಮ ಬೆಂಗಳೂರು ರಾಜಧಾನಿಯಲ್ಲಿರತಕ್ಕಂಥ ಕನ್ನಡ ಅಭಿಮಾನಿಗಳಿಗೆ ಇದು ಒಂದು ನ್ಯಾಯ ಸಿಕ್ಕಂಗಾಗುತ್ತೆ. ಇಲ್ಲ ಅಂದ್ರೆ ಇವತ್ತು ನಾನು ಮಾಡ್ಬಿಡ್ತೀನಿ, ಮಾಡಿಬಿಟ್ಟು ನಾನು ಸಾರಿ ಅಂತ ಕೇಳ್ಬೋದು. ಅದಕ್ಕೆ ಕ್ಷಮೆ ಏನಿದೆ ಅಲ್ಲಿಗೆ? ಕ್ಷಮೆ ಕೇಳ್ಬೋದು, ಯಾರಾದ್ರೂ ಕೇಳ್ಬೋದು ಕ್ಷಮೆನ.
ಕರೆಕ್ಟ್,
ಇವಾಗ ನಾನು ಒಬ್ಬರನ್ನ ಹೊಡೆದ್ಬಿಟ್ಟು ಸಾರಿ ಸರ್ ಅಂದ್ಬಿಟ್ರೆ ಮುಗ್ದೋಯ್ತು ಅದು. ಒಬ್ಬನ ಸಾಚ್ಬಿಡ್ತೀನಿ, ಸಾಚ್ಬಿಟ್ಟು ಸಾರಿ ಅಂತ ಕೇಳಿದ್ರೆ ಅವ್ನು ಬಂದ್ಬಿಡ್ತತೆ ಜೀವ, ಬರಲ್ಲ. ಅದು ಒಂದು ಚಪ್ಪಲಿ ತಗೊಂಡು ಹೊಡೆಯೋದು ಅಂದ್ರೆ ಎಷ್ಟ್ರ ಮಟ್ಟಿಗೆ ಸರಿ ಸರ್? ಅದು ಎಷ್ಟು ಅವಮಾನ ಪಬ್ಲಿಕಲ್ಲಿ.
ಹೌದು, ಪಬ್ಲಿಕ್ ಅಲ್ಲಿ ಅದೂ ಅದು
ಅದುವೇ ಪಬ್ಲಿಕಲ್ಲಿ ಇವತ್ತು ಒಬ್ಬ ಆಟೋ ಡ್ರೈವರ್ ಮೇಲೆ, ಗಂಡಸಿನ ಮೇಲೆ ಒಂದು ಹೆಣ್ಣೆಂಗ್ಸು ದೌರ್ಜನ್ಯ ಮಾಡಿದಳ ಅಂತಂದ್ರೆ ಇನ್ನ ಪ್ರಜಾಪ್ರಭುತ್ವದಲ್ಲಿ ನಾವು ಇವಾಗ ಬೆಂಗಳೂರಲ್ಲಿ ನಮ್ಮಂಥ ಬಡಪಾಯಿಗಳು ಆಟೋ ಚಾಲಕರು ಇನ್ನು ಹೆಂಗೆ ಬದುಕಬೇಕು ನಾವು?
ಬಟ್
ಈ ಥರ ಇವಾಗ ನೀವೆಲ್ಲ ಬಂದ್ಬಿಟ್ಟು ನಿಮ್ಮ ಮೀಡಿಯಾದವ್ರ ಮುಂದೆ ನಿಂತ್ಕೋಬೇಕು. ಅವಳು ಎಷ್ಟು ಚಾನಲ್ ಇದೆ ಅಷ್ಟು ಚಾನಲ್ ಹತ್ರನೂ ನಾನು ಕೇಳ್ಕೊಳ್ಳೋದು ಒಂದೇ ಅದು, ಅವರು ಎಲ್ಲರ ಹತ್ರನೂ ಬಂದ್ಬಿಟ್ಟು ಅವಳು ನನ್ನ ತಪ್ಪಾಗಿದೆ ಅಂದ್ಬಿಟ್ಟು ಅವಳು ಚಪ್ಪಲಿ ತಗೊಂಡು ಅವಳು ಹೊಡ್ಕೋಬೇಕು. ಅವಳು ಏನು ಅನ್ಕೊಂಡಿರ್ಬೋದೋ ಏನೋ ಗೊತ್ತಿಲ್ಲ. ನಾನು ಅವಳು ಇವಳು ಅಂತಂದ ಬೈತಿದ್ದೀನಿ, ನಾನು ತಪ್ಪಾದ್ರೂ ಪರವಾಗಿಲ್ಲ, ಬೇಕಾದ್ರೆ ನಾನು ರೆಸ್ಪೆಕ್ಟ್ ಕೊಡಂತರಿಗೆ ಕೊಡ್ತೀನಿ, ಕೊಡದಂತರಿಗೆ ಇಲ್ಲ. ನಾವು ಒಂದು ನ್ಯಾಯ ನೀತಿ ಅಂತ ಬಂದ್ರೆ ನಾವು ಅಕ್ಕ ತಂಗಿ ಅಂತಂದು ತಿಳ್ಕೊಂಡು ನಾವು ಇವತ್ತು ಅಷ್ಟೇ ನೈಟ್ ಹೊತ್ನಾಗ ಎಷ್ಟೊತ್ತನೇ ಬೇಕು ಅಷ್ಟೊತ್ತಿನಾಗಾದ್ರೂ ಅವ್ರ ಮನೆ ಹತ್ರ ಹೋಗಿ ತಲುಪಿಸೋಂಥ ಜವಾಬ್ದಾರಿ ನಮ್ದಿರುತ್ತೆ. ಯಾರೋ ಒಬ್ಬ ಮಾಡ್ತಾನೆ ತಪ್ಪು,
ಹೌದು, ತಪ್ಪು ಇದಕ್ಕೆ ಎಲ್ಲ
ಎಲ್ಲರೂ ಒಂದೇ ಥರ ಇರಲ್ಲ ಸರ್. ಯಾರೋ ಒಬ್ಬ ಮಾಡ್ತಾನೆ ತಪ್ಪುಗಳನ್ನ, ಆ ತಪ್ಪು ಬಂದ್ಬಿಟ್ಟು ಎಲ್ಲನೂ ತಪ್ಪು ಅಂತ ಹೇಳೋದ್ರಕ್ಕಿಂತ ಅದು ತಪ್ಪಿಗೆ ಕ್ಷಮೆಗಿಂತ ಫಸ್ಟ್ ಆಫ್ ಆಲ್ ಅವಳು ಚಪ್ಪಲಿ ತಗೊಂಡು ಅವಳ ಹೊಡ್ಕೋಬೇಕು. ಇವಾಗ ನಮ್ಮ ಅಧ್ಯಕ್ಷರು ಇವಾಗ ಅಲ್ಲಿ ಸ್ಟೇಷನ್ ಹತ್ರ ಅದಾವ್ರೆ, ಅವ್ರು ಇಲ್ಲಿ ಬರ್ಬೇಕಾಗಿತ್ತು ಆ್ಯಕ್ಚುಲಿ.
ಅಂದರೆ.
ಅವ್ರು ಬರೋಕ ಕಾರಣಾಂತರವಾಗಿ ಇವಾಗ ಇವ್ರು ನೀವು ಇಲ್ಲಿಗೆ ಬಂದಿದ್ದೀರಾ, ಅವ್ರು ಅಲ್ಲೇ ಬರ.
ಈಗ ಒದೆ ತಿಂದ್ರಲ್ಲ, ಅವ್ರೇನೋ ಪರಿಚಯ ನಿಮ್ಗೆ?
ಹಾಂ, ನಮ್ಮ ಸಂಘಟನೆದಲ್ಲೇ ಇರೋದು ಸರ್, ನಮ್ಮ ಸಂಘಟನೆದವ್ರೆ.
ನಮ್ಮ ಸಂಘಟನೆ ಬೆಂಗಳೂರು ಆಟೋ ಸೇನೆ
ನಮ್ಮ ಸಂಘಟನೆ ಬೆಂಗಳೂರು ಆಟೋ ಸೇನೆ ಸಂಘಟನೆ ಸದಸ್ಯತ್ವ ID card ಎಲ್ಲ ಇದೆ ಅವ್ರ ಹತ್ರ. ನಮ್ಮ ಸಂಘಟನೆದಲ್ಲಿ ಒಬ್ಬರು ನಮ್ಮ ಅಣ್ಣ ತಮ್ಮದಿನೇ.
ಬಟ್ ಅವರು ಅಷ್ಟೆಲ್ಲ ಆದ್ರೂ ತುಂಬಾ ತುಂಬಾ ತಾಳ್ಮೆಯಿಂದ ಇದ್ರು. ಸೊ
ಅದು ತಾಳ್ಮೆನೇ ಇವತ್ತು ನಮಗೆ ಒಂದು ನ್ಯಾಯ ದೊರಕಿಸ್ಕೊಡೋಕೆ ಕಾರಣ ಅಂತ ಹೇಳ್ಬೋದು ಸರ್.
ನ್ಯಾಯ.
ಏನಕ್ಕೆ ಅಂತಂದ್ರೆ ಯಾರು ಗಂಡಸು ಆದ್ರೂ ಕೂಡ ಅಂತ ಏಟ್ಗಳು ತಿನ್ಕೊಂಡು ಪಬ್ಲಿಕ್ಕಲ್ಲಿ ತಾಳ್ಮೆಯಿಂದ ವಿಡಿಯೋ ಮಾಡ್ತಾ ಚಾನ್ಸಸ್ ಇರಲಿಲ್ಲ. ಆ ವ್ಯಕ್ತಿ ಅವಳು ಕೆಟ್ಟದಾಗಿ ಬಿಹೇವ್ ಮಾಡ್ತಾ ಇರೋದಕ್ಕೆ ಇವರು ವಿಡಿಯೋ ಮಾಡ್ತಾ ಇರೋ ಕಾರಣ ಬಂದ್ಬಿಟ್ಟು, ನೀನು ವಿಡಿಯೋ ಮಾಡ್ತೀಯಾ, ಏನು ಮಾಡ್ತೀಯೋ, ಹಂಗೆ ಹಿಂಗೆ ಅಂದ್ಬಿಟ್ಟು ಅವನಿಗೆ ಕನ್ನಡದಲ್ಲಿ ನೀನು ಮಾತಾಡೋಕ್ಕಾಗಲ್ವ, ನೀನು ಬರೀ ಹಿಂದೆಲ್ಲೇ ಮಾತಾಡ್ಬೇಕು ಹಂಗೆ ಹಿಂಗೆ ಅಂತ ಕೆಟ್ಟದಾಗೆಲ್ಲ ಮಾತಾಡಿದವಳ. ಮಾತಾಡಿರೋ ಕಾರಣ ಇವರಿಗೆ ಭಯ ಆಗ್ಬಿಟ್ಟು ಒಂದು ಲೇಡೀಸ್ ಅಲ್ವಾ ಒಂದು ವಿಡಿಯೋ ಮಾಡ್ಕೊಂಡವ್ರೆ. ವಿಡಿಯೋ ಮಾಡ್ಕೊಳ್ಳೋ ಕಾರಣ ಇವತ್ತು ಅವ್ರಿಗೆ ನ್ಯಾಯ ದೊರಕಿಸ್ಕೊಡೋಕೆ ಸಾಧ್ಯತೆ ಆಗಿದೆ. ಇಲ್ಲ ಅಂತಂದ್ರೆ ಇವತ್ತು ಅವನು ತಪ್ಪು ಅಂತ ಹೇಳ್ತಾ ಇದ್ರು ಎಲ್ಲರೂ ಬಂದ್ಬಿಟ್ಟು. ಅವ್ನು ವಿಡಿಯೋ ಮಾಡ್ಕೊಂಡ್ರ ಕಾರಣ ನೀನು ಯಾಕೆ ವಿಡಿಯೋ ಮಾಡ್ತಾ ಇದೀಯ ಅಂದ್ಬಿಟ್ಟು ಕಾಲ ಚಿಪ್ಪ ತಗೊಂಡು ಹೊಡೆದವಳೆ. ಅದೊಂದೇ ನಾವು ಕೇಳೋದು. ಅವಳು ಹೆಂಗೆ ಹೊಡೆದ ಅದೇ ಥರನ ಮತ್ತೆ ಮತ್ತೆ ಕೇಳ್ತಿದ್ದೀನಿ, ಅದೇ ಥರನ ಅವಳು ಹೊಡ್ಕೋಬೇಕು. ಹೊಡ್ಕೊಂಡ್ಮೇಲೆ ನಮಗೆಲ್ಲರಿಗೂ ಒಂದು ಆಟೋ ಚಾಲಕರಿಗಾಗಿರ್ಬೋದು, ಒಂದು ಪಬ್ಲಿಕ್ ಕನ್ನಡದವರಿಗಾಗಿರ್ಬೋದು, ಎಲ್ಲರಿಗೂ ಒಂದು ಒಳ್ಳೆಯದು.